ಅವ್ರ ಮೇಲೆ ಎಫ್ ಐ ಆರ್ ಹಾಕಿ ಆಗ್ತಾರೆ ದೇಶ ಸಮಾಜದಲ್ಲಿ ಒಡಕುಂಟು ಮಾಡ್ತಕ್ಕಂಥದ್ದು ದೇಶವನ್ನು ಉಂಟು ಮಾಡ್ತಕ್ಕಂಥದ್ದು ಒಬ್ಬರಿಂದ ಒಬ್ಬನಿಗೆ ಅಶಾಂತಿಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಇದು ಯಾರೇ ಭಾಷಣ ಮಾಡಿದ್ರು ಕೂಡ ಅವ್ರ ಮೇಲೆ ಎಲ್ಲರ ಮೇಲೂ ಕೂಡ ಸರ್ ಈಗ ಬಗ್ಗೆ ಕಡತ ಸರ್ ಆರೆನ್ ಬಗ್ಗೆ ಬಹಳ ಚಿತ್ರವಾಗಿ ಮಾತಾಡ್ತಿದ್ರು ಸರ್ ಈಗ ಆರ್‌ಎಸ್ಎಸ್ ಲ್ಯಾಂಡ್ ಬಿಆರ್ಡಿ ಟಾಗ್ಬೇಕು ಅಂತ ಬಿಗ್ನೇ ಬಯರ ಕೌನ್ಸಿಲ್ ನಿನ್ನ ಆಡಿಟ್ ಆಗುತ್ತೆ ಸರ್ ಲ್ಯಾಂಡ್ಗಳು ಬಿಲ್ಡಿಂಗ್ಗಳು ಸರ್ ಸರ್ ಈಗ ನಾವು ಸರ್ ಮತ್ತೆ ಅವರಿಗೆ ಇವತ್ತು ಅವರು ಈಗ ಹೋಮ್ मिनिಸ್ಟ್ರಿ ಹೇಳಿದರಂತೆ

ಮಾಡ್ಕೋಣ ಇಲ್ಲಿಗೂ ಮಾಡ್ಕೋಣ ಹೇಳಿದ್ದೇನೆ ಪ್ರಭಾಕರ್ ನೀವು ಹೇಳ್ತೀರಿ ಪರಮೇಶ್ವರ್ ಆಗ್ಬೋದು ಮುನಿಯಪ್ಪ ಆಗ್ಬೋದು ಡಿಕೆಶಿ ಆಗ್ಬಹುದು ಈ ತರಹದ ಕಾಸ್ಟ್ಗಳು ಯಾಕೆ ಅಂತ ನೀವೇ ಹೇಳಿದ ಮೇಲೆ ಏನಂತ ಪರಮೇಶ್ವರ ಅವರು ಹೇಳ್ತಾರೆ ಡಿಕೆಶಿ ಸ್ಟ್ರಾಂಗ್ ಇದ್ದಾರೆ ಅಂತ ಕೆ ಎಚ್ ಮುನಿಯಪ್ಪ ಹೇಳ್ತಾರೆ ನಾನು ಸ್ಪರ್ಧೆಯಲ್ಲಿ ಅಂತ ಪರಮೇಶ್ವರ ಅವರು ಹೇಳ್ತಾರೆ ಮುನಿಯಪ್ಪ ಪ್ರಜಾಪ್ರಭುತ್ವದಲ್ಲಿ ಸ್ಪರ್ಧೆಯಲ್ಲಿ ನಾವು ಸಾಗ ಸ್ಪರ್ಧೆಯಲ್ಲಿ ಇರಬೇಡಿ ಅಂತ ಹೇಳಕ್ಕಾಗುತ್ತು